ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಬಿಜ್ಜೂರು ಗ್ರಾಮದ ಪ್ರತಿಭಾವಂತ ವಿದ್ಯಾರ್ಥಿನಿ ತನು ತಂದೆ ಫಕ್ಕೀರೇಶ್ ಹರಿಜನ. ಬಡತನದ ನಡುವೆಯೂ ಸೃಜನಶೀಲ ಕಲೆಗಳಿಗೆ ಒತ್ತು ನೀಡುವ ಪರಿಪಾಠ ಈ ಬಾಲಕಿಗೆ ಕರಗತವಾಗಿದೆ. ನಾಲ್ಕನೇ ತರಗತಿ ವಿದ್ಯಾರ್ಥಿನಿಯಾಗಿದ್ದು ತಂದೆ ತಾಯಿಯ ಲವಲವಿಕೆಯ ಮುದ್ದು ಮಗಳಾಗಿ ಆಟ ಪಾಠ ಶಾಲಾ ಚಟುವಟಿಕೆಗಳಲ್ಲಿ ಭಾಗವಹಿಸುವ ಜೊತೆಗೆ ಸಾಹಿತ್ಯ, ಕಲೆ, ನೃತ್ಯಗಳಲ್ಲಿ ವಿಶೇಷ ಸಾಧನೆ ಮಾಡಲು ಹವ್ಯಾಸಿ ನೃತ್ಯವನ್ನು ಮನೆಗಳಲ್ಲಿ ಮಾಡುತ್ತಾ ಯಾರ ಕಲಿಕೆಯಿಲ್ಲದೆ ತರಬೇತಿ ಇಲ್ಲದೆ ನೃತ್ಯದಲ್ಲಿ ತೊಡಗಿದ ಈ ಮುಗ್ಧ ಬಾಲಕಿಗೆ ಹಾರೈಸಿ ಆಶೀರ್ವದಿಸಿ ಇವಳ ನೃತ್ಯವನ್ನು ಆನಂದಿಸಿ ಲೈಕ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಬಂಧುಗಳೇ.
ಹೆಜ್ಜೆಗಳ ನಾದ ತೋಂತನಂ, ಪಾದಗಳ ಕುಣಿತ ಧೀರ್ತನಂ, ಸಂಗೀತ ಸಾಹಿತ್ಯ ಆನಂದ ಲೋಕವೇ
ಹೆಂಗೆ ಜಗಳ ಮಾಡಕತ್ತಲ್ಲ.
ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ, ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ.
ಎಲ್ಲಿ ಹೋಗ್ತಾ?
ಏನಾರ ಟಾಪ್ ಇಲ್ಲ ಇದು ಮಕ್ಕದ್ದು.
ಕುಡ್ದು ಸಾಂಗ್ ಹಾಕ್ತಿಲ್ಲ, ಕುಡ್ದು ಬಿಡಲೆ. ಕುಡ್ದು ಸಾಂಗ್ ಹಾಕ್ತಿಲ್ಲ.
ಐ ಒಂದು ನೆಟ್ ಸಾಂಗ್ ಹಾಕದ್ ನೀವು ಪೂರ.
ಸಿಂಹ ಸಿಂಹ ಹಾಕ್ಲಿಲ್ಲ?
ಏ ಸುಮ್ಮರ್ಲ, ಇದೊಂದು ಪೂರ ಮುಗಿಲಿ.
ಏನ್ ಮತ್ತೆ ಹಂಗ?
ಮನೋಹರ ಓಂಕಾರ ಸರಿಗಮ ಶ್ರೀಕಾರ ಹೆಜ್ಜೆಗೆ ಹೆಜ್ಜೆ ಅನನಂ
ಜಾಕಿ ಜಾಕಿ ಜಾಕಿ.
ಈ ಆಮೇಲೆ ಹಾಕೊಂತಾರೆ.
ಸಂಗೀತ ಲೀಲೋತ್ಸವಂ. ಸೊಗೆಯು ಸುತ್ತಿರುವ ತಾಳ ಎಲ್ಲ ನೋಡುವ ಕಣ್ಣಿಗೆ ಯಾನ, ಹಾಡಿನ ದಿಬ್ಬಣ ಕಾಣ, ಇಂದು ಹಬ್ಬವೇ ನಮ್ಮಲ್ಲಿ ಜಾಣ. ಮಾಧುರ್ಯವೇ ಸಂತೋಷವೇ ಆಂತರ್ಯವೇ ಶೃಂಗಾರವೇ ಈ ನಾದ ನಿನ್ನಲ್ಲಿ ಕೈ ಸೇರೆ. ನಮಾಮಿ ನಮಾಮಿ ಈಶ್ವರ ನಾಟ್ಯ ಪೂಜಿತಂ, ನಮಾಮಿ ನಮಾಮಿ ಶಂಕರ ಪಾದ ವಂದಿತಂ. ಹೆಜ್ಜೆಗಳ ನಾದ ತೂತನಂ, ಪಾದಗಳ ಕುಣಿತ
ಹುಡುಗಿ ಯಾಕ ಬಂದ್ಲು ಕೇಳು.
ಸಂಗೀತ ಸಾಹಿತ್ಯ ಆನಂದ ಆಲಾಪವೇ
ಯಾಕ?
ತನ ಧೀರಣ ಧೀರಣ
ಕಟ್ಟಿ ಹಿಡಿದ್ಲು. ನೀರನ.
ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ ನಾದ ವೇದ ಕಾವ್ಯಂ ನಟರಾಜ ಸುಂದರಂ ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ ನಾದ
ಕೈತಾವ ಚೇರಿಗೆ ಬಂದ. ಅವ್ರದನ ನಮ್ಮದ ಹೊರಗಡೆ ಹೊಂಟಾರ ನಾವು.
ಜಾಕಿ ಜಾಕಿ ಜಾಕಿ, ಅಭಿ ಪಿಕ್ಚರ್ ಬಾಕಿ है, अभी पिक्चर बाकी है.
ವೇದ ಕಾವ್ಯಂ ನಟರಾಜ ಸುಂದರಂ.
ये लड़ी सही है, ये बॉयस है. जाकी जाकी, अभी पिक्चर बाकी. ಜಾಕಿ ಅಂತ ಹಂಬಿಡ್ಲಿ ಒಂಥರ.
ಏ, ಇತ್ತ ಬರ್ಲ ನೀವು. ಹೈ ಹೈ. ಸರಿ, ನಾನು ಸರ್ಸ್ತೆ ಎತ್ತು ಹೋಗಿಲ್ಲ ಈಗ.
ಬಲೆ ಬಲೆ ಬಲೆ. ಮುಗಿಯಕ್ ಬಂತ್, ಮುಗಿಯಕ್ ಬಂದ್ಲೆ. ಸ್ವಲ್ಪ ಐತಿ, ರೆಡಿ ಆಗಿರ್ಲಿ ಅವ. ನಿಮ್ಮಂದ್ ಬೀಳ್ತೀಯ ಈಗ. ಜಾಕಿ ಜಾಕಿ, ಮುಗೀತ್ ಮುಗೀತ.
ಹ್ಮ್.